ಫ್ಯಾಸಿಸಂ ವಿರುದ್ಧ ವಿಜಯದ 80ನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಕೆಲವು ಪ್ರಶ್ನೆಗಳ ಕುರಿತು Janashakthi Media ಚಿಂತಕ, ಬರಹಗಾರ ವಸಂತರಾಜ್ ಅವರೊಟ್ಟಿಗೆ ಸಂದರ್ಶನ ನಡೆಸಿದೆ. ವಸಂತರಾಜ್ ಅವರೇ, ಫ್ಯಾಸಿಸಂ ವಿರುದ್ಧ ವಿಜಯದ 80ನೇ ವರ್ಷಗಳ ನಂತರ ಈಗ ಅದನ್ನು ಯಾಕೆ ನೆನಪಿಸಿಕೊಳ್ಳಬೇಕು?
ಇತ್ತೀಚೆಗೆ ಫ್ಯಾಸಿಸಂ ವಿರುದ್ಧ ವಿಜಯದ 80ನೇ ವರ್ಷದ ಜಗತ್ತಿನಾದ್ಯಂತ ಆಚರಿಸಲಾಯಿತು, ಮೇ 8-9 ದಿನ. ಇದನ್ನು ಯಾಕೆ ನೆನಪಿಸ್ಕೊಳ್ಬೇಕಂದ್ರೆ, ಫ್ಯಾಸಿಸಂ ಕಳೆದ ತುಂಬ ಘನವಾದ ಕಾರಣಗಳಿದ್ದಾವೆ. ಫ್ಯಾಸಿಸಂ ಕಳೆದ ಕೆಲವು ಶತಮಾನಗಳ ಚರಿತ್ರೆಯಲ್ಲಿ ಮನುಕುಲದ ಅಸ್ತಿತ್ವಕ್ಕೆ ಮತ್ತು ಕನಿಷ್ಠ ಮಾನವೀಯತೆ ಇರುವ ಸಮಾಜ ವ್ಯವಸ್ಥೆಗೆ ಸಂಚಕಾರ ತಂದ ಅತ್ಯಂತ ದೊಡ್ಡ ದುರಂತ. ಮತ್ತು ಅದು ಮಾತ್ರ ಅಲ್ಲ, ಬಹುಶಃ ಇತ್ತೀಚೆಗೆ ನಮಗೆ ಗೊತ್ತಿರುವ ಚರಿತ್ರೆಯಲ್ಲಿ ಜಾಗತಿಕವಾಗಿ ಅತ್ಯಂತ ಹೆಚ್ಚಿನ ಬಾರಿ ಸಾವು ನೋವುಗಳಿಗೆ, ವಿನಾಶಗಳಿಗೆ, ಅದರಲ್ಲಿ ಮುಖ್ಯವಾಗಿ ಎಲ್ಲ ವಿನಾಶಗಳಿಗೆ ಕಾರಣವಾದ ಎರಡನೇ ಮಹಾಯುದ್ಧಕ್ಕೂ ಫ್ಯಾಸಿಸಮ್ನ ಉದಯವೇ ಮುಖ್ಯ ಕಾರಣ ಆಗಿತ್ತು. ಅದು ಮಾತ್ರ ಅಲ್ಲ, ಸಾಮೂಹಿಕ ಮಾರಕಾಸ್ತ್ರಗಳಾದ ಅಣ್ವಸ್ತ್ರ, ರಾಸಾಯನಿಕ ಅಸ್ತ್ರಗಳ ವಿನ್ಯಾಸ, ತಯಾರಿಗೆ ಸಹ ಇದೊಂದು ಮುಖ್ಯ ಪ್ರಚೋದನೆಯಾಗಿತ್ತು. ಸೊ ಫ್ಯಾಸಿಸಮ್ ಮತ್ತು ಜಾಗತಿಕ ಮಹಾಯುದ್ಧ ಮತ್ತೆಂದು ಬೇಡ ಎಂಬ ಸಾಮಾನ್ಯ ಮಾನವೀಯ ಆಶಯ ಏನಿದೆ, ಈ 80 ವರ್ಷಗಳಲ್ಲಿ ಕುಂತಾ ಬಂದಿದೆ. ನಮ್ಮ ಭೂಮಿ ಮತ್ತು ಮಾನವಕುಲವನ್ನು ಹಲವು ಬಾರಿ ನಾಶ ಮಾಡಬಲ್ಲ ಸಾಮೂಹಿಕ ಮಾರಕಾಸ್ತ್ರಗಳ ಪಟ್ಟಿಯಲ್ಲಿ ಅಣ್ವಸ್ತ್ರ, ರಾಸಾಯನಿಕ ಅಸ್ತ್ರಗಳ ಜೊತೆಗೆ ಜೈವಿಕ ಅಸ್ತ್ರಗಳು ಸೇರಿದ್ದಾವೆ. ಬಯಾಲಜಿಕಲ್ ವೆಪನ್ಸ್ ಅಂತ ಏನು ಹೇಳ್ತಾರೆ, ನ್ಯೂಕ್ಲಿಯರ್, ಕೆಮಿಕಲ್ ಮತ್ತು ಬಯಾಲಜಿಕಲ್ ವೆಪನ್ಸ್. ಈಗ ಹಲವು ದೇಶಗಳು ಇವನ್ನು ಹೊಂದಿವೆ. ಈ ಫ್ಯಾಸಿಸಮ್ನ ಹುಟ್ಟು ದೇಶಗಳಾದ ಜರ್ಮನಿ, ಇಟಲಿಗಳಲ್ಲದೆ ಯುರೋಪ್ನಲ್ಲಿ, ಅಮೇರಿಕಾದಲ್ಲಿ, ಈವನ್ ಭಾರತದಲ್ಲಿ ಸೇರಿದಂತೆ ಹಲವು ದೇಶಗಳಲ್ಲಿ ಫ್ಯಾಸಿಸ್ಟ್ ರೀತಿಯ ಧೋರಣೆ ಹೊಂದಿರುವ ರಾಜಕೀಯ ಪಕ್ಷಗಳ ಬೆಂಬಲ ಹೆಚ್ಚುತ್ತಾ ಇದೆ. ಇಲ್ಲವೇ ಅವರು ಸರ್ಕಾರದಲ್ಲಿದ್ದಾರೆ, ಇಲ್ಲವೇ ಅವರು ಸರ್ಕಾರಕ್ಕೆ ಬರುವುದಕ್ಕೆ ಹತ್ರ ಹತ್ರ ಬರ್ತಾ ಇದ್ದಾರೆ. ಸುಮಾರು 77 ವರ್ಷಗಳ ಕಾಲ ಯುರೋಪ್ನಲ್ಲಿ ಶಾಂತಿ ಅಥವಾ ಕನಿಷ್ಠ ಯುದ್ಧ ಆಗದೇ ಇರುವುದು ಆ ಥರದ ಪರಿಸ್ಥಿತಿ ಇತ್ತು. ಅದನ್ನು ಈ ಯುಕ್ರೇನ್ ಯುದ್ಧ ಪೂರ್ತಿಯಾಗಿ ಕದಡಿದೆ. ಈ ಎಲ್ಲ ಕಾರಣಗಳಾಗಿ ಫ್ಯಾಸಿಸಮ್ ಹೇಗೆ, ಯಾಕೆ ಹುಟ್ಟಿತು, ಅದು ಎರಡನೇ ಯುದ್ಧಕ್ಕೆ, ಮಹಾಯುದ್ಧಕ್ಕೆ ಹೇಗೆ ಕಾರಣ ಆಯಿತು, ಅದರ ವಿರುದ್ಧ ಯಾರು ಹೇಗೆ ಹೋರಾಡಿದರು, ಈಗ ಬರ್ತಾ ಇರೋ ಫ್ಯಾಸಿಸಮ್ ವಿರುದ್ಧ ಯಾವ ರೀತಿಯಲ್ಲಿ ಹೋರಾಟದ ಪಾಸಿಬಿಲಿಟೀಸ್ ಇದ್ದಾವೆ, ಸಾಧ್ಯತೆಗಳಿದ್ದಾವೆ ಎಂಬುದು ಈಗ ಹಿಂದೆಂದಿಗಿಂತಲೂ ಹೆಚ್ಚು ಪ್ರಸ್ತುತವಾಗಿದೆ.
ಫ್ಯಾಸಿಸಮನ್ನು ಏಕೆ ವಿರೋಧಿಸಲಾಗ್ತಾ ಇದೆ? 1930-40ರ ದಶಕದಲ್ಲಿ ಅದು ಯಾವ ದುರಂತಗಳಿಗೆ ಕಾರಣವಾಯಿತು? ನಮ್ಮ ವೀಕ್ಷಕರಿಗೆ ಈ ವಿವರಗಳನ್ನು ನೀಡಬಹುದಾ?
1930 ಮತ್ತು 40 ದಶಕದಲ್ಲಿ ಫ್ಯಾಸಿಸಮ್ ಸಾಕಷ್ಟು ದುರಂತ, ಈಗಾಗಲೇ ಹೇಳಿದಾಗೆ ಸಾಕಷ್ಟು ದುರಂತಗಳಿಗೆ ಕಾರಣವಾಗಿತ್ತು, ಮಹಾ ದುರಂತಗಳಂತ ಹೇಳ್ಬೋದು. ಅದರಿಂದಾಗಿ ಅದನ್ನು ವಿರೋಧಿಸಲಾಗ್ತಾ ಇದೆ. ಅದು ಬಹುಶಃ ಇದು ಈ ಪ್ರಶ್ನೆಗೆ ಸಂಕ್ಷಿಪ್ತ ಆನ್ಸರು, ಉತ್ತರ. ಅದು ಮಾತ್ರ ಅಲ್ಲ, ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳಿಗೆ ಇದು ಫ್ಯಾಸಿಸಮ್ ಬಹಳ ತೀವ್ರ ಕುತ್ತು ತಂದಿದೆ. ಯಾವ ರೀತಿಯಲ್ಲಿ ಅಂದರೆ ಕಾನ್ಸಂಟ್ರೇಷನ್ ಕ್ಯಾಂಪ್ ಅಂತ ಹೇಳ್ತಾರೆ, ಯಾತನಾ ಶಿಬಿರಗಳು, ಮತ್ತು ಅದು ಆರಂಭಿಸಿದ ಎರಡನೇ ಮಹಾಯುದ್ಧ ಕೋಟಿಗಟ್ಟಲೆ ಸಾವು ನೋವುಗಳಿಗೆ ಕಾರಣ ಆಯಿತು. ಫ್ಯಾಸಿಸ್ಟ್ ಪಕ್ಷಗಳು ಪ್ರಮುಖವಾಗಿ ಜರ್ಮನಿ, ಇಟಲಿ, ಸ್ಪೈನ್ನಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದು 20-30 ದಶಕದಲ್ಲಿ. ಅಲ್ಲೆಲ್ಲ ನಗ್ನ ಸರ್ವಾಧಿಕಾರ ಹೇರಲಾಯಿತು. ಮತ್ತು ಜನತೆಯ ವ್ಯಕ್ತಿಗತ, ರಾಜಕೀಯ, ಸಾಮಾಜಿಕ ಸಂಘ ಸಂಸ್ಥೆಗಳು ಕಟ್ಟಿಕೊಳ್ಳೋದು, ಅದರ ಮೂಲಕ ಸಮಾಜದಲ್ಲಿ ಭಾಗವಹಿಸೋದು, ಈ ಹಕ್ಕುಗಳನ್ನು ಪೂರ್ತಿಯಾಗಿ ಕಸಿದುಕೊಳ್ಳಾಯಿತು. ಸರ್ಕಾರದ ಮತ್ತು ಆಳುವ ಪಕ್ಷದ ಎಲ್ಲ ವಿರೋಧಿಗಳನ್ನು ದಮನ ಮಾಡಲಾಯಿತು. ಉದಾಹರಣೆಗೆ ಹಿಟ್ಲರ್ 1932 ಅಧಿಕಾರಕ್ಕೆ ಬರ್ತಾನೆ, ನಾಜಿಗಳು ಜರ್ಮನಿಯ ಪಾರ್ಲಿಮೆಂಟ್ರಿ ಭವನಕ್ಕೆ, ರೈಟ್ಸ್ಟಾಗ್ ಅಂತಾರೆ ಅದಕ್ಕೆ, ಪಾರ್ಲಿಮೆಂಟ್ರಿ ಭವನಕ್ಕೆ ತಾವೇ ಬೆಂಕಿ ಹಾಕಿ ಅದನ್ನು ಮಾಡಿದ ಕಮ್ಯುನಿಸ್ಟ್ರಂತ ಆಪಾದಿಸಿ ಅದರ ಪರಿಣಾಮವಾಗಿ ಕಮ್ಯುನಿಸ್ಟ್ ಪಕ್ಷವನ್ನು ಛೇದಿಸ್ತಾರೆ ಮತ್ತು ಎಲ್ಲ ಪಕ್ಷಗಳ ಮೇಲೆ ದಾಳಿ ಮಾಡ್ತಾರೆ, ಅವರನ್ನು ಬಂಧಿಸ್ತಾರೆ, ನಿಷೇಧಿಸ್ತಾರೆ. ಕಮ್ಯುನಿಸ್ಟ್ ಪಕ್ಷ ನಂತರ ಮುಂದಿನ ಸರದಿ ಸೋಷಲಿಸ್ಟರಾಯಿತು. ಅದರ ನಂತರ ಎಲ್ಲ ರಾಜಕೀಯ ವಿರೋಧಿಗಳ ಮೇಲೆ ಈ ನಿಷೇಧ ಮತ್ತು ದಮನ ಆರಂಭ ಆಗುತ್ತೆ. ದೊಡ್ಡ ರೀತಿಯಲ್ಲಿ ಅವ್ರನ್ನ ಕಗ್ಗೊಲೆ ಮಾಡಲಾಯಿತು ಅಥವಾ ಜೈಲಿಗೆ ಕಟ್ಟಲಾಯಿತು. ಬಟ್ ಭಾಳ ಜನವನ್ನು ಈವನ್ ಯಾತನಾ ಶಿಬಿರ, ಏನು ಕಾನ್ಸಂಟ್ರೇಷನ್ ಕ್ಯಾಂಪ್ ಮೊದಲ ಅದರ ಏನು ಕೈದಿ ಹಾಕಿದ್ದ ಕೈದಿಗಳು ರಾಜಕೀಯ ವಿರೋಧಿಗಳು, ಅದರಲ್ಲೂ ಕಮ್ಯುನಿಸ್ಟು, ಸೋಷಲಿಸ್ಟು ಮತ್ತು ಯಾರ್ಯಾರು ಅವರಿಗೆ ವಿರೋಧವಾಗಿದ್ರು ಸಮಾಜ ಇದು ರಾಜಕೀಯವಾಗಿ ಅವರೆಲ್ಲರೂ. ಅದೇ ಕಮ್ಯುನಿಸ್ಟು, ಸೋಷಲಿಸ್ಟ್ ಮತ್ತು ರಾಜಕೀಯ ವಿರೋಧಿಗಳನ್ನು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಈ ಕಾನ್ಸಂಟ್ರೇಷನ್ ಕ್ಯಾಂಪಲ್ಲಿ ಸ್ಥಾಪಿಸಿ ಅದನ್ನು ಒಟ್ಟಲಾಯಿತು. ಈ ಶಿಬಿರಗಳಲ್ಲಿ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಕಠಿಣ ಬಲವಂತ ದುಡಿಮೆ ಮಾಡಲಾಯಿತು. ಮುಖ್ಯವಾಗಿ ಮಹಾಯುದ್ಧದ ಆರಂಭದ ಮೊದಲು ಜರ್ಮನಿಯೊಳಗೆ ಮಾತ್ರ ಈ ಯಾತನಾ ಶಿಬಿರ ಅಂತ ಇದ್ದರೆ, ಆನಂತರ ಜರ್ಮನಿ ಆಕ್ರಮಿತ ಪ್ರದೇಶಗಳಲ್ಲಿ ಪೋಲ್ಯಾಂಡ್ ಇತ್ಯಾದಿ, ಆಸ್ಟ್ರಿಯಾ ಇತ್ಯಾದಿ ಮತ್ತು ಈವನ್ ಪೂರ್ವ ಯುರೋಪಿನ ದೇಶಗಳಲ್ಲಿ ಈ ಥರ ಶಿಬಿರಗಳನ್ನು ಸ್ಥಾಪಿಸಲಾಯಿತು. ಆಕ್ರಮಿತ ಪ್ರದೇಶಗಳ ರಾಜಕೀಯ ವಿರೋಧಿಗಳು, ಅಲ್ಲಿ ಬಂಧಿತರಾದ ಆ ದೇಶಗಳ ಗೆರಿಲ್ಲಾ ಹೋರಾಟಗಾರರು, ಫ್ಯಾಸಿಸಂ ವಿರುದ್ಧ ಸಾಕಷ್ಟು ಹೋರಾಟ ನಡೀತದೆ ಎಲ್ಲ ಯುರೋಪಲ್ಲಿ. ಅದರ ಪ್ರತಿರೋಧದಲ್ಲಿ ಪಾಲ್ಗೊಂಡವರು ಮತ್ತು ಬಂಧಿತ ಸೋವಿಯತ್ ಸೈನಿಕರು ಆಮೇಲೆ ಎರಡನೇ ಮಹಾಯುದ್ಧ ಶುರು ಆದಮೇಲೆ ಈ ಶಿಬಿರಗಳಲ್ಲಿ ಇಡಲಾಯಿತು. ಈ ಶಿಬಿರದ ಕೈದಿಗಳಲ್ಲಿ 1942ರ ಹೊತ್ತಿಗೇನೆ ಮೂರನೇ ಎರಡು ಭಾಗದಷ್ಟು ಕೈದಿಗಳನ್ನು ರಕ್ಷಣಾ ಅಗತ್ಯಗಳ ಉತ್ಪಾದನೆಯಲ್ಲಿ ತೊಡಗಿಸಲಾಗಿತ್ತು. ಅಂದರೆ ಇದು ಹಲವು ಯಾತನಾ ಶಿಬಿರಗಳನ್ನು ಖಾಸಗಿ ಕಂಪನಿಗಳಿಗಾಗಿಯೇ ಮೀಸಲಾಗಿತ್ತು. ಹೀಗೆ ಯಾತನಾ ಶಿಬಿರಗಳಿಗೆ ಒಂದು ಆರ್ಥಿಕ ಕಾರಣವೂ ಇತ್ತು. ಒಟ್ಟಾರೆಯಾಗಿ ಅದನ್ನು ರಾಜಕೀಯ ದಮನಕ್ಕಲ್ಲದೆ ಆರ್ಥಿಕ ಕಾರಣಗಳಲ್ಲಿ ಸಹ ಅದನ್ನು ಬಲವಂತ ದುಡಿಮೆಗೆ ಒಡ್ಲಾಯಿತು ಅವರನ್ನು. ಮಹಾಯುದ್ಧದ ಉತ್ತರಾರ್ಧದಲ್ಲಿ ಅಂದರೆ ಸುಮಾರು 42ರಿಂದ 45ರಲ್ಲಿ ವರೆಗೆ ಈ ಶಿಬಿರಗಳು ಮತ್ತು ಅಲ್ಲಿ ಕೂಡಿ ಹಾಕಲ್ಪಟ್ಟ ಜನರ ಸಂಖ್ಯೆ ಭಾರೀ ಜಿಗಿತ ಕಂಡಿತು. ಭಾಳ ಗರಿಷ್ಠ ಮಟ್ಟಕ್ಕೆ ಹೋದಾಗ ಈ ಶಿಬಿರಗಳಲ್ಲಿ 27 ಮುಖ್ಯ ಶಿಬಿರಗಳು, 1000ಕ್ಕೂ ಹೆಚ್ಚು ಉಪಶಿಬಿರಗಳಿದ್ದವು. ಮತ್ತು ಒಟ್ಟು ಒಂದೇ ಸಮಯದಲ್ಲಿ 7 ಲಕ್ಷ ಕೈದಿಗಳನ್ನು ಕೂಡಿ ಹಾಕುವಷ್ಟು ಆ ಶಿಬಿರಗಳಲ್ಲಿ ಕೆಪಾಸಿಟಿ ಇತ್ತು. ಈ ಶಿಬಿರಗಳಲ್ಲಿ ಈಗ ದುಡಿಮೆಗೆ ಆಗದೇ ಇದ್ದವರು, ದುರ್ಬಲರಾದವರು, ಕಠಿಣ ದುಡಿಮೆ ಮಾಡಲಿಕ್ಕೆ ಕಷ್ಟ ಆಗಿ ಕೈ ಚೆಲ್ಲಿದವರು ಅಥವಾ ಪ್ರತಿರೋಧ ತೋರಿಸಿದವರು ಈ ಬಲವಂತ ದುಡಿಮೆ ಮತ್ತು ಒಟ್ಟಾರೆಯಾಗಿ ಸಾಮಾನ್ಯ ಭಯ ಉಂಟು ಮಾಡಲಿಕ್ಕೆ ವಿವಿಧ ರೀತಿಯ ಬರ್ಬರ ಚಿತ್ರಹಿಂಸೆಗಳನ್ನು ನೀಡಲಾಯಿತು. ಮತ್ತು ಅಲ್ಲಿ ಸಾಮೂಹಿಕವಾಗಿ ಈ ಎಲ್ಲ ಯಾರಾದರೂ ಈ ಥರ ಪ್ರತಿರೋಧ ತೋರಿದರೆ ಅವರನ್ನು ಕೊಲೆ ಮಾಡಲಾಯಿತು. ಅದಲ್ಲದೆ ಕೆಲವೊಮ್ಮೆ ಏನೂ ಕಾರಣ ಇಲ್ಲದೆ ಕೊಲೆಗಳನ್ನು ಮಾಡಲಾಯಿತು. ವಿಭಿನ್ನ ಅವಧಿಗಳಲ್ಲಿ ಒಟ್ಟು 17 ಲಕ್ಷಕ್ಕೂ ಹೆಚ್ಚು ಈ ಕೈದಿಗಳು ಈ ಶಿಬಿರಗಳಲ್ಲಿ ಯಾತನೆಗಳಾದರೆ ಅಂದಾಜು ಮಾಡಲಾಗಿದೆ. ಕಗ್ಗೊಲೆಯಾದವರ ಸಂಖ್ಯೆ ಸುಮಾರು 11 ಲಕ್ಷವೆಂದು ಅಂದಾಜು ಮಾಡಲಾಗಿದೆ ಇಡೀ ಅವಧಿಯಲ್ಲಿ. ಕೈದಿಗಳ ಮೇಲೆ ಈ ಅನಸ್ತೇಷ್ಯಾ ಕೊಡದೇನೆ ಭೀಕರ ವೈದ್ಯಕೀಯ ಪ್ರಯೋಗಗಳನ್ನು ಮಾಡಲಾಯಿತು. ಇವುಗಳಲ್ಲಿ ನಾಜಿ ಡಾಕ್ಟರ್ ಮೆಂಗೆಲ್ನ ಪ್ರಯೋಗಗಳು ಅತ್ಯಂತ ಕುಪ್ರಸಿದ್ಧವಾದವು. ಅವುಗಳಲ್ಲಿ ಸಾಮೂಹಿಕವಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ಹಣ ವಿಲೇವಾರಿಯ ಕಷ್ಟವನ್ನು ಸಹ ಕನಿಷ್ಠಗೊಳಿಸುವ, ಹತ್ಯೆ ಮಾಡುವ ಯಾವ ರಾಸಾಯನಿಕಗಳು ಭಾಳ ದಕ್ಷವಾಗಿ ಮಾಡ್ತವೆ ಈ ಕೆಲಸವನ್ನು, ಇದನ್ನು ಕಂಡುಹಿಡಿದು ಸಹ ಸರಿಯಿತು. ಇದಲ್ಲದೆ ಸಾಮಾನ್ಯ ವೈದ್ಯಕೀಯ ಪ್ರಯೋಗ ಅಂತ ಹೇಳ್ಬೋದು ಅದನ್ನು. ತುಂಬ ಹೈ ಆಲ್ಟಿಟ್ಯೂಡ್ ಅಥವಾ ಭಾರಿ ಎತ್ತರದಲ್ಲಿ ಮನುಷ್ಯನ ಜೀವನ ಇದು ಜೀವ ಪ್ರಾಣದ ಒಳಗಡೆ ಏನೇನು ಬದಲಾವಣೆ ಆಗುತ್ತೆ ಜೀವಕೋಶಗಳಲ್ಲಿ ಅದನ್ನು ಮಾಡೋದು, ಹೈ ಪ್ರೆಷರಲ್ಲಿರುವಾಗ ಏನಾಗುತ್ತೆ, ಐಸಲ್ಲಿ ಗಂಟೆಗಟ್ಟಲೆ ಇಟ್ಟರೆ ಆಗ ಏನಾಗುತ್ತೆ ಅಂತ ಅವರಿಗೆ ಅವರು ಜೀವಂತ ಇದ್ದ ಹಾಗೆ ಅವ್ರ ಮೇಲೆ ಭಾಳಷ್ಟು ಪ್ರಯೋಗಗಳು ಮಾಡಾಯಿತು. ಮತ್ತು ಈ ಎಲ್ಲ ಪ್ರಯೋಗಗಳ ಫಲವಾಗಿಯೇ ಈ ಗ್ಯಾಸ್ ಚೇಂಬರ್ ಅಂತ ಬಂದಿರೋದು. ಗ್ಯಾಸ್ ಚೇಂಬರಲ್ಲಿ ಏನು ನೋಡೋಕ್ಕೆ ಅದು ಸ್ನಾನ ಮಾಡುವ ಶವರ್ ಥರ ಕಾಣ್ತಾಯಿತ್ತು. ಬಟ್ ಆ ಶವರಲ್ಲಿ ಭಾಳ ವಿಷಾಣು ಎಲ್ಲ ಬಂದು ಅವರು ಭಸ್ಮ ಆಗಿಬಿಡ್ತಾಯಿದ್ರು ಹೆಚ್ಚು ಕಡಿಮೆ ಒಂದೆರಡು ಕ್ಷಣಗಳಲ್ಲಿ, ಒಂದೆರಡು ನಿಮಿಷದಲ್ಲಿ. ಮಹಾಯುದ್ಧದ ಕೊನೆಯ ಹೊತ್ತಿಗೆ ಈ ಕುಪ್ರಸಿದ್ಧವಾದ ಆಶ್ವಿಟ್ಸ್ ಸೇರಿದಂತೆ 6 ಶಿಬಿರಗಳನ್ನು ಸಾಮೂಹಿಕ ಕೊಲೆಗಳಿಗೆ ಮೀಸಲಿಡಲಾಗಿತ್ತು. ಸೊ ಈ ಥರ ದೊಡ್ಡ ರೀತಿಯಲ್ಲಿ ಈ ಯಾತನಾ ಶಿಬಿರಗಳು ಫ್ಯಾಸಿಸಮ್ನ ನೇರ ಏನು ಪರಿಣಾಮ ಅಂತ ಹೇಳ್ಬೋದು. ಮತ್ತು ಒಟ್ಟಾರೆ ಮಾನವ ಕುಲಕ್ಕೆ ಒಂದು ರೀತಿಯ ದೊಡ್ಡ ಕುತ್ತು. ಮತ್ತು ಇನ್ನೊಂದು ನಾಜಿಸಮ್ ಅಥವಾ ಒಟ್ಟು ಫ್ಯಾಸಿಸಮ್ನ ಇದಂದರೆ ಯಾವುದೋ ಒಂದು ಅಲ್ಪಸಂಖ್ಯಾತ ಗುಂಪುಗಳನ್ನು ತಗೊಂಡು ಅವರು ದೇಶಕ್ಕೆ ದೊಡ್ಡ ಅಪಾಯ, ಎಲ್ಲ ಸಮಸ್ಯೆಗಳಿಗೆ ಅವರೇ ಕಾರಣ ಅಂತ ಬಿಂಬಿಸೋದು. ಜರ್ಮನಿಯಲ್ಲಿ ಜ್ಯೂ ಅಲ್ಪಸಂಖ್ಯಾತರು ಏನಿದ್ದಾರೆ ಭಾಳ ಸಣ್ಣ ಸಂಖ್ಯೆಯಲ್ಲಿದ್ದಾರೆ ಅವರು. ಬಟ್ ಆದರೂ ಆರ್ಥಿಕವಾಗಿ ಸಾಕಷ್ಟು ಪ್ರಬಲವಾಗಿದ್ದು ಭಾಳ ಅಂದರೆ ಸಮಾಜದಲ್ಲಿ ಸಾಕಷ್ಟು ದೊಡ್ಡ ಪಾತ್ರ ವಹಿಸುವವರು. ಅವರನ್ನು ನಾಜಿ ಪಕ್ಷ ಆರಿಸಿಕೊಂಡು ಅವ್ರ ಮೇಲೆ ಹಿಂಸಾತ್ಮಕ ದಾಳಿ, ಆರ್ಥಿಕ ನಿಷೇಧ, ಕಾನೂನು ಮಾಡಿ ಅವರ ನಾಗರಿಕ ಹಿತಗಳನ್ನು ಕಕ್ಕೊಂಡು ಕಿತ್ತುಕೊಳ್ಳೋದು, ಅವರದ್ದು ಸಪ್ರೇಟ್ ಜನಗಣತಿ ಮಾಡಿ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ಅವರ ಆಸ್ತಿ ಕಿತ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡಿ ಅದರ ನಂತರ ಸಾಮೂಹಿಕ ಕಗ್ಗೊಲೆ ಮೂಲಕ ಅವರನ್ನು ಏನು ಜೂ ಸಮಸ್ಯೆ ಅಂತಿಮ ಪರಿಹಾರ ಅಂತ ಹೆಸರಿನಲ್ಲಿ ಸಾಮೂಹಿಕವಾಗಿ ಅವರನ್ನು ಕಗ್ಗೊಲೆ ಮಾಡಲಾಗಿತ್ತು. ಅದಕ್ಕಾಗಿ ಅವರನ್ನು ಯಾತನಾ ಶಿಬಿರಗಳಿಗೆ ಕಳಿಸಲಾಗಿತ್ತು ಸಾವಿರಾರು ಸಂಖ್ಯೆಯಲ್ಲಿ. ಜರ್ಮನಿ ಮಾತ್ರ ಅಲ್ಲ, ಇದು ಎರಡನೇ ಮಹಾಯುದ್ಧದ ನಂತರ ಏನು ಜರ್ಮನಿ ಆಕ್ರಮಿಸಿಕೊಂಡ ಪೂರ್ವ ಯುರೋಪ್ನ ಪ್ರದೇಶಗಳಿದ್ದಾವೆ, ಅಲ್ಲಿನೂ ಎಲ್ಲ ಜೂಗಳನ್ನು, ಈವನ್ ಪಶ್ಚಿಮ ಯುರೋಪಲ್ಲಿ ಸಹ ಅವರೆಲ್ಲರನ್ನು ತಗೊಂಡೋಗಿ ಸಾಮೂಹಿಕ ಶಿಬಿರಗಳಲ್ಲಿ, ಈ ಯಾತನಾ ಶಿಬಿರಗಳಲ್ಲಿ ಸಾಮೂಹಿಕವಾಗಿ ಕೊಲೆ ಮಾಡಲಾಯಿತು. ಸುಮಾರು 60 ಲಕ್ಷದಷ್ಟು ಜೂಗಳು ಫ್ಯಾಸಿಸಮ್ಗೆ ಈ ರೀತಿಯಲ್ಲಿ ಬಲಿಯಾಗಿದ್ದಾರೆ. ಇದು ಇನ್ನೊಂದು ಭಾರೀ ಫ್ಯಾಸಿಸಮ್ನ ನೇರ ದುರಂತಕಾರಿ ಪರಿಣಾಮ. ಮತ್ತು ಎರಡನೇ ಮಹಾಯುದ್ಧಕ್ಕೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮುಖ್ಯವಾಗಿ ಇಟಲಿಯಲ್ಲಿ ಬಂದ ಫ್ಯಾಸಿಸಮ್ ಮತ್ತು ಜರ್ಮನಿಯಲ್ಲಿ ಬಂದ ನಾಜಿಸಮ್ ಮುಖ್ಯ ಕಾರಣ. ಅವರ ಇಡೀ ಜಗತ್ತನ್ನು ನಮ್ಮ ತೆಕ್ಕೆಗೆ ತಗೋಬೇಕು, ಆಕ್ರಮಿಸ್ಕೋಬೇಕು. ಏನು ಆಗಿನ ವಸಾಹತುಶಾಹಿ ಇದ್ದರು, ಬ್ರಿಟನ್, ಫ್ರಾನ್ಸ್, ಸ್ಪೇನ್ ಇಂಥವರೆಲ್ಲ, ಅವ್ರನ್ನೆಲ್ಲರನ್ನ ಹಾಲೆಂಡ್ ಈ ಥರ ಎಲ್ಲ ದೇಶಗಳನ್ನು, ಅಭಿವೃದ್ಧಿ ದೇಶಗಳು, ವಸಾಹತು ಮಾಡ್ಕೊಂಡಿರೋ ದೇಶಗಳನ್ನು ಆಕ್ರಮಿಸಿಕೊಂಡ್ರೆ ಇಡೀ ಜಗತ್ತು ನಮ್ಮ ಅಡಿಗೆ ಬರ್ತದೆ ಅಂತ ಏನು ಫ್ಯಾಸಿಸಮ್ ಹೊರಟಿತ್ತು. ಅದು ಮುಖ್ಯವಾಗಿ ಎರಡನೇ ಮಹಾಯುದ್ಧ. ಬೇರೆ ಕಾರಣಗಳಿದ್ದವು, ಮತ್ತು ಎರಡನೇ ಮಹಾಯುದ್ಧಕ್ಕೆ ಕಾರಣವಾದ್ದು ಮುಖ್ಯ ಅದು. ಎರಡನೇ ಮಹಾಯುದ್ಧದ ಒಟ್ಟು ಸಾವು ನೋವು ನೋಡಿದರೆ 2.5 ಕೋಟಿ ಸೈನಿಕರು ಸತ್ತರು. ಅದರಲ್ಲಿ 3.5 ಕೋಟಿ ಸೈನಿಕರು ಗಾಯಗೊಂಡರು. ನಾಜಿಗಳ ಆಕ್ರಮಣಕ್ಕೆ, ನೇರ ಆಕ್ರಮಣಕ್ಕೆ ಒಳಗಾದ ಮತ್ತು ಹೆಚ್ಚು ಕಡಿಮೆ 3-4 ವರ್ಷ ಅವರ ಆಕ್ರಮಿತ ಪ್ರದೇಶದಲ್ಲಿ ಅದರ ವಿರುದ್ಧ ಹೋರಾಟ ಮಾಡ್ತಾ ಸುಮಾರು 1 ಕೋಟಿ ಸೈನಿಕರನ್ನು ಸೋವಿಯತ್ ಒಕ್ಕೂಟ ಒಂದೇ ಕಳೆದುಕೊಂಡಿತ್ತು. ಜರ್ಮನಿಯ 53 ಲಕ್ಷ, ಚೀನಾದ 38 ಲಕ್ಷ, ಜಪಾನಿ 14 ಲಕ್ಷ, ಅಮೆರಿಕದ 4.5 ಲಕ್ಷ, ಬ್ರಿಟನ್ನ 3.75 ಲಕ್ಷ, ಈ ಥರ ಸೈನಿಕರ ಹತ್ರ ಆದರು. ಒಟ್ಟು 5 ಕೋಟಿ ನಾಗರಿಕರು ಇಡೀ ಜಗತ್ತಲ್ಲಿ ತಗೊಂಡ್ರೆ ಸತ್ರು. ಅದರಲ್ಲಿ ಮತ್ತೆ ರಷ್ಯಾದ 1.9 ಕೋಟಿ, ಸುಮಾರು 2 ಕೋಟಿ ಅಂತ ಹೇಳ್ಬೋದು. ಚೀನಾದ 1.6 ಕೋಟಿ. ಅತ್ಯಂತ ಹೆಚ್ಚು ನಾಗರಿಕರು ಮತ್ತು ಜೀವಹಾನಿಯನ್ನು ಅನುಭವಿಸಿದ್ದು. ಭಾರಿ ಸಂಖ್ಯೆಯಲ್ಲಿ ಸಾವು ನೋವು, ನಾಗರಿಕ ಸಾವು ನೋವುಗಳನ್ನು ಕಂಡ ಉಳಿದ ಪ್ರಮುಖ ದೇಶ ಅಂದರೆ ಪೋಲೆಂಡ್ 50 ಲಕ್ಷ, ಇಂಡೋನೇಷ್ಯಾ 20 ಲಕ್ಷ, ಜರ್ಮನಿ 20 ಲಕ್ಷ. ಇದು ಒಟ್ಟು ಈ ಚರಿತ್ರೆಯಲ್ಲಿ ಅತ್ಯಂತ ಭೀಕರ ಯುದ್ಧದ ಸಾವು ನೋವುಗಳಿಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಫ್ಯಾಸಿಸಮ್ ಉದಯವನೇ ಮುಖ್ಯ ಕಾರಣ ಆಗಿತ್ತು. ಹಿಟ್ಲರ್ ಜರ್ಮನಿ ಅಣ್ವಸ್ತ್ರ ತಯಾರಿಕೆ ಯೋಜನೆ ಹಾಕಿದ್ದಾನೆ ಅಂತ ಸುದ್ದಿ ಹರಡಿತ್ತು ಎರಡನೇ ಮಹಾಯುದ್ಧ ಶುರುವಾಗುವ ಹೊತ್ತಿಗೆ. ಈ ಸುದ್ದಿ ಹರಡ್ತಾ ಇದ್ದಾಗೆ ತರಾತುರಿಯಲ್ಲಿ USನ ಅಣ್ವಸ್ತ್ರ ತಯಾರಿ ಯೋಜನೆಗೆ ಇದು ಕಾರಣ ಆಯಿತು ನೇರವಾಗಿ. ಮತ್ತು ಯಾಕಂದರೆ ಹಿಟ್ಲರ್ಗೆ ಅಣ್ವಸ್ತ್ರ ಸಿಕ್ಕಿದರೆ ಇಡೀ ಜಗತ್ತು ಅವರ ವಶಕ್ಕೆ ಹೋಗುತ್ತೆ ಅಂತ, ನಾಜಿಗಳ ವಶಕ್ಕೆ ಹೋಗುತ್ತೆ ಅಂತ. ಮತ್ತು ಫ್ಯಾಸಿಸಮ್ ಮತ್ತು ಯುದ್ಧಗಳಿಗೆ ವಿರೋಧಿಗಳಾಗಿದ್ದ ಹಲವು ವಿಜ್ಞಾನಿಗಳು ನಮ್ಗೆ ಗೊತ್ತಿರಬೇಕು, ಐನ್ಸ್ಟೀನ್ ಈ ಥರದವರೆಲ್ಲ ಈ ಥರದ ಒಂದು ಯೋಜನೆಯಲ್ಲಿ ಭಾಗವಹಿಸಿ ಅದು ಯಶಸ್ಸು ಕಂಡಿತ್ತು. ಅದರ ಉದ್ದೇಶ ಹಿಟ್ಲರ್ನ ಅಣ್ವಸ್ತ್ರಕ್ಕೆ ಪ್ರತಿ ಬೆದರಿಕೆ ಹಾಕುವುದಾಗಿದ್ದರೂ ಸಹ ಅದನ್ನು ನಮ್ಗೆ ಗೊತ್ತಿರುವ ಹಾಗೆ ಅದು ಅಗತ್ಯವಾಗಿತ್ತೋ ಇಲ್ವೋ ಅಂತ ನಮಗೆ ಬೇರೆ ಬೇರೆ ರೀತಿಯ ವಿವಾದಗಳಿದ್ದಾವೆ ಅದರಲ್ಲಿ. ಬಟ್ ಅದನ್ನು ಅಮೆರಿಕ ಕೊನೆಗೆ ಜಪಾನ್ ಮೇಲೆ ಬಳಸಿತ್ತು. ಅದು ಅಗತ್ಯ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಜಪಾನ್ ಶರಣಾಗತವಾಗಿ ಮಹಾಯುದ್ಧ ಕೊನೆಗಳಿಸಲು ಅಗತ್ಯ ಆಯಿತು ಅಂತ ಅಮೆರಿಕ ಹೇಳ್ಕೊಳ್ತದೆ. ಇವೆಲ್ಲ ಇದ್ದಾವೆ. ಅದೇನೇ ಆಗಲಿ, ಇಂದು ಜಾಗತಿಕ ಶಾಂತಿಗೆ ಪ್ರಮುಖ ಸವಾಲಾಗಿರುವ ಅಣ್ವಸ್ತ್ರ ಮತ್ತು ಇತರ ಸಾಮೂಹಿಕ ಮಾರಕಾಸ್ತ್ರಗಳೇನಿದ್ದಾವೆ ಅದರ ಬೆಳವಣಿಗೆಗೆ ಸಹ ಒಂದು ರೀತಿಯಲ್ಲಿ ಫ್ಯಾಸಿಸಮ್ ಪ್ರಮುಖ ಕಾರಣವಾಗಿತ್ತು.
ಫ್ಯಾಸಿಸಂ ವಿರುದ್ಧ ಜಾಗತಿಕ ಸಮರ ಮತ್ತು ವಿಜಯದಲ್ಲಿ ಸೋವಿಯಟ್ ಒಕ್ಕೂಟ, ಯುರೋಪಿನ ದೇಶಗಳ ಜನತಾ ಹೋರಾಟಗಾರರ ಮತ್ತು ಪಾಶ್ಚಿಮಾತ್ಯ ದೇಶಗಳ ಸೈನ್ಯಗಳ ಪಾತ್ರವಿದೆ ಅಂತ ಹೇಳಲಾಗ್ತಾ ಇದೆ. ಯಾರ ಪಾತ್ರ ಎಷ್ಟಿತ್ತು?
ನೀವು ಹೇಳಿದಾಗೆ ಫ್ಯಾಸಿಸಮ್ ವಿರುದ್ಧ ಜಾಗತಿಕ ಸಮರ ಮತ್ತು ವಿಜಯದಲ್ಲಿ ವಿವಿಧ ಪಾತ್ರಧಾರಿಗಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನೀವು ಹೇಳಿದಾಗೆ ಸೋವಿಯತ್ ಒಕ್ಕೂಟ, ಯುರೋಪಿನ ದೇಶಗಳ ಜನತಾ ಹೋರಾಟಗಾರರು ಮತ್ತು ಪಾಶ್ಚಿಮಾತ್ಯ ದೇಶಗಳ ಸೈನ್ಯಗಳ ಮುಖ್ಯ ಪಾತ್ರ ಇತ್ತು. ಅದರಲ್ಲಿ ಯಾರ ಪಾತ್ರ ಎಷ್ಟಿತ್ತು ಅಂತ ತಿಳ್ಕೊಬೇಕಾದ್ರೆ ಈ ಫ್ಯಾಸಿಸಮ್ನ ಹುಟ್ಟು ಎಲ್ಲಾಯಿತು, ಹೇಗಾಯಿತು, ಅದು ಹೇಗೆ ಹರಡಲಿಕ್ಕೆ ಶುರುವಾಯಿತು, ಅದರ ಪರಿಣಾಮಗಳು ಹೇಗೆ ಬರೋಕ್ಕೆ ಶುರುವಾಯಿತು, ಮತ್ತು ಅದಕ್ಕೆ ವಿರುದ್ಧವಾಗಿದ್ದ ಶಕ್ತಿಗಳು ಯಾವುವು ಮೊದಲಿಂದನೂ, ಮತ್ತು ಅವು ಬೇರೆ ಬೇರೆ ದೇಶಗಳು ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಮಾಡಿದರು, ಮತ್ತು ಮುಖ್ಯವಾಗಿ ಎರಡನೇ ಮಹಾಯುದ್ಧನೇ ಫ್ಯಾಸಿಸಮ್ ವಿರುದ್ಧ ಒಟ್ಟು ದಿಟ್ಟ ಹೋರಾಟದ ಮುಖ್ಯ ಭಾಗ. ಅದರಲ್ಲಿ ಈ ಕೆಲವು ಪ್ರಮುಖ ಹಂತಗಳು ಯಾವುದು, ಆ ಪ್ರಮುಖ ಹಂತಗಳಲ್ಲಿ ಯಾವ್ಯಾರು ಯಾವ್ಯಾವ ಪಾತ್ರ ವಹಿಸಿದರು, ಇದರ ಒಂದು ಸ್ಥೂಲ ಪರಿಚಯ ಅಗತ್ಯವಿದೆ. ಅದನ್ನು ಮಾಡಿಕೊಳ್ಳೋಣ.
ಫ್ಯಾಸಿಸಂ ಹುಟ್ಟು ಹೇಗಾಯಿತು ಮತ್ತು ಅದನ್ನು ಮೊದಲಿನಿಂದಲೂ ವಿರೋಧಿಸಿದ ರಾಜಕೀಯ ಶಕ್ತಿಗಳು ಯಾವುವು, ಫ್ಯಾಸಿಸಂ ವಿರುದ್ಧ ಸಮರ ಮತ್ತು ವಿಜಯದಲ್ಲಿ ಯುರೋಪಿನ ರಾಷ್ಟ್ರೀಯ ವಿಮೋಚನಾ ರಂಗಗಳ ಪಾತ್ರವೇನಿತ್ತು ಎಂಬುದರ ಬಗ್ಗೆ ಭಾಗ 2 ಮತ್ತು 3ರಲ್ಲಿ ತಿಳಿಯೋಣ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.